ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿ ಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇಪ್ಪತ್ತು ನಾಲ್ಕು ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿ ಸಿ ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ ಏಳು ಎಂಟು ಎರಡು ಒಂಬತ್ತು ಮೂರು ಸೊನ್ನೆ ಐದು ಮೂರು ಸೊನ್ನೆ ಐದು ಮತ್ತು ಕಚೇರಿ ಒಂಬತ್ತು ನಾಲ್ಕು ಎಂಟು ಎರಡು ಏಳು ಒಂದು ಒಂದು ಒಂಬತ್ತು ಒಂದು ಮೂರು. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಕೈವಾರದ ಅಂಬೇಡ್ಕರ್ ಶಾಲೆಯಲ್ಲಿ ಯೋಗೋತ್ಸವ. ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಆಯುಷ್ ಮತ್ತು ಶಿಕ್ಷಣ ಇಲಾಖೆ ಆಶ್ರಯದಲ್ಲಿ ಚಿಂತಾಮಣಿ ತಾಲೂಕಿನ ಕೈವಾರದ ಅಂಬೇಡ್ಕರ್ ಶಾಲೆಯಲ್ಲಿ ಯೋಗೋತ್ಸವವನ್ನು ವಿಶಿಷ್ಟವಾಗಿ ಇಂದು ಆಚರಣೆ ಮಾಡಲಾಯಿತು. ಆಯುಷ್ ಇಲಾಖೆ ಸರ್ಕಾರದ ವತಿಯಿಂದ ಜೂನ್ ಇಪ್ಪತ್ತೊಂದರಂದು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಜೂನ್ ಹತ್ತರಿಂದ ಜೂನ್ ಇಪ್ಪತ್ತರವರೆಗೂ ಯೋಗೋತ್ಸವವನ್ನು ಆಚರಿಸಬೇಕಾಗಿದ್ದು, ಸದರಿ ಕಾರ್ಯಕ್ರಮದ ಆದೇಶದ ಅನ್ವಯ ಜೂನ್ ಹನ್ನೊಂದರಂದು ಬೆಳಗ್ಗೆ ಹತ್ತು ಗಂಟೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಶಾಲೆಗಳಲ್ಲಿ ಯೋಗ ದಿನಾಚರಣೆಯನ್ನು ಆಚರಿಸಿ, ಸಂಬಂಧಪಟ್ಟ ಶಾಲಾ ಮುಖ್ಯೋಪಾಧ್ಯಾಯರು, ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ಯೋಗಾಭ್ಯಾಸ ತರಬೇತಿದಾರರು ಕಾರ್ಯಕ್ರಮದ ಫೋಟೋಗಳನ್ನು ಜಿಲ್ಲಾ ಆಯುಷ್ ಕಚೇರಿಯಲ್ಲಿ ಇಮೇಲ್ ಐಡಿಗೆ ಅಥವಾ ಜಿಲ್ಲಾ ಆಯುಷ್ ಅಧಿಕಾರಿಗಳ ಮೊಬೈಲ್ ನಂಬರ್ಗೆ ವಾಟ್ಸಾಪ್ ಮುಖಾಂತರ ಸಲ್ಲಿಸುವಂತೆ ಕೋರಿದ ಮೇರೆಗೆ ಅಂಬೇಡ್ಕರ್ ಶಾಲೆಯಲ್ಲಿ ಯೋಗೋತ್ಸವವನ್ನು ಪ್ರಾರಂಭ ಮಾಡಿ ಇಂದು ವಿದ್ಯಾರ್ಥಿಗಳಿಂದ ವಿವಿಧ ಆಸನ ಮತ್ತು ಪ್ರಾಣಾಯಾಮಗಳನ್ನು ಮಾಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಆಡಳಿತ ಮಂಡಳಿ ಮುಖ್ಯಸ್ಥರಾದ ರೋಜಾ ಟೀರವರು ಮಾತನಾಡಿ, ಎಲ್ಲ ರೋಗಗಳನ್ನು ನಿವಾರಿಸುವ ಶಕ್ತಿ ಯೋಗಕ್ಕಿದೆ. ಆದ ಕಾರಣ ಎಲ್ಲರೂ ಯೋಗ ಮಾಡಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತೆ ಕೋರಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರಾದ ಸುರೇಶ್ ಕೆ, ಲೋಕೇಶಪ್ಪ, ದೈಹಿಕ ಶಿಕ್ಷಕ ಶ್ರೀಧರ್ ಹಿರೇಮಠ್, ಯೋಗ ಗುರು ವೆಂಕಟೇಶ್ ಬಾಬು, ಉಮೇಶ್, ಹರೀಶ್, ಯೋಗಮ್ಮ, ನೇತ್ರ, ರವೀಂದ್ರ, ವಿದ್ಯಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಬಲಗಡೆಗೆ ಬಗ್ಬೇಕು. ತೋಳಿನ ನೋಡ್ತಾ ಇರಿ.
ಸ್ಥಿತಿಯಲ್ಲಿರಿ. ಪಂಚ್ ಛೇ ಒಟ್ಟಿಗೆ ಮಾಡ್ಬೇಕು ಎಲ್ಲರೂ. ಕಾಲಗಲ ಮಾಡಿ ವಿಶ್ರಾಂತಿ ತಗೊಳ್ಳಿ. ಎಳೀತಾ ಹೋಗಿ ಮೇಲೆ ಕೈನ ಎಳಿಬೇಕಿನ್ನ ಪಕ್ಕೆಲುಬನ್ನು ಹೆಚ್ಚಿಸಿ ಮೇಲಕ್ಕೆ ಸರಿಬೇಕು. ಕಿವಿಗೆ ಹಾಕ್ಬೇಕು ಎರಡು ತೋಳು, ಜೋಡಿಸ್ಬೇಕು ಕೈನ.
ಮಾತಾಡ್ದಂಗೆ ಆಗ್ಬಿಡ್ತಾರೆ. ಎಲ್ಲಿ ಮಾತಾಡಿದ್ರು ತಪ್ಪಿಸ್ಕೊಂಡ್ಬಿಡ್ತಾರೆ ಅವ್ರಿಗೆ. ಏ ನಿಮ್ಮ.
ಸ್ಥಿತಿಯಲ್ಲೇ ತೋರಿಸ್ತಾ ದೀರ್ಘವಾದ ಉಸಿರನ್ನು ಎಳ್ಕೊಂಡು ಶ್ವಾಸವನ್ನು ಎಳ್ಕೊಂಡು ಓಂಕಾರವನ್ನು ಮೂರು ಸಲ ಹೇಳೋಣ. ಶ್ವಾಸ ಶ್ವಾಸ ಶ್ವಾಸ. ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಗಾಕರೋತ್ತಂ ಪ್ರವರಂ ಮುನೀನಾಂ. ತೀನ್ ಕೈ ಪಕ್ಕ ಇಟ್ಕೊಳ್ಳಿ, ಚಾರ್ಗೆ ಕಾಲ್ ತಿರುಗಿಸಿ ವಿಶ್ರಾಂತಿ ತಗೊಳ್ಳಿ. ಯಾರೋ ಕಾಲು ಮುಂದೆ ಇರೋ ಟಚ್ ಆದ್ರೆ ಸೈಡಿಗೆ ತರ್ಕೊಳ್ಳಿ, ಕಾಲು ಬೆನ್ನಿನ ಕಡೆಗೆ ತರಿಸ್ಕೊಳ್ಳಿ ಕೈ ಒಳಗಡೆಗೆಲ್ಲ ನೋಡ್ಕೊಳ್ಳಿ. ಒಂದ್ಸರಿ ನಾನು ಮಾಡ್ತೀನಿ ನೋಡ್ಕೊಳ್ಳಿ. ಕೈ ಲಾಕ್ ಮಾಡೋದು ಫಸ್ಟ್ ನಿಮ್ ಕಡೆ ತಿರ್ಸ್ಕೋಬೇಕು. ನೀವೆಲ್ಲ ನಿಮ್ ಪಾದ ಇಟ್ಕೊಳ್ಳಿ, ಬಿಡನು ನನ್ನ ಪಾದ ಅಂತ. ಈಗ ಕಣ್ ತೆಗೆದು ಉಸಿರು ತಗೊಂತ ಕಿವಿ ಜೊತೆನೇ ಮೇಲೆ ಬನ್ನಿ, ಕಿವಿ ಜೊತೆನೆ ಬನ್ನಿ. ಈಗ ಪೂರ್ತಿ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಕೈ ಅಗಲ ಮಾಡಿ, ಉಸಿರು ತಗೊಂತ ಕೈ ತಿರುಗಿಸಿ, ಉಸಿರು ಬಿಡ್ತಾ ಕೈ ಇಳಿಸಿ, ಕೈ ಹಿಂದೆ ಹಾಕಿ ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ಕಣ್ಮುಚ್ಚಿ, close your eyes, observe the breath.